ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲದಾಗಿ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ನಾವು ಇವತ್ತು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆಯ ಬಿಡಿ ಹೂವಿನ ಬೆಲೆಯ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನೋಡಿ, ಹೂವು ಸೇಮ್ ರೇಟೇ ಇದೆ, ಕಮ್ಮಿ ಏನೂ ಆಗಿಲ್ಲ. ಸೆಂಟ್ ಎಲ್ಲೋ ಬಿಡಿ ಇನ್ನೂರರಿಂದ ಇನ್ನೂರ ಎಪ್ಪತ್ತು, ಸೆಂಟ್ ವೈಟ್ ಬಿಡಿ ಇನ್ನೂರಿಂದ ಇನ್ನೂರ ಎಪ್ಪತ್ತು. ಅದೇ ರೀತಿ ಪೂರ್ಣಿಮಾ ಬಿಡಿ ತೊಂಬತ್ತು ರೂಪಾಯಿಂದ ನೂರ ಎಂಬತ್ತು, ಐಶ್ವರ್ಯ ನೂರು ರೂಪಾಯಿಂದ ನೂರ ಎಂಬತ್ತು, ಸುವರ್ಣ ಎಲ್ಲೋ ಬಿಡಿ ನೂರಿಪ್ಪತ್ತು ರೂಪಾಯಿಂದ ನೂರ ಎಂಬತ್ತು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರಿಗೋಲ್ಡ್ ನೂರ ಇಪ್ಪತ್ತು ರೂಪಾಯಿಂದ ನೂರ ಎಂಬತ್ತು, ಚೆಂಡು ಹೂವು ಎಲ್ಲೋ ಬಿಡಿ ನೂರು ರೂಪಾಯಿಂದ ನೂರ ನಲವತ್ತು, ಚೆಂಡು ಹೂವು ರೆಡ್ ಬಿಡಿ ತೊಂಬತ್ತು ರೂಪಾಯಿಂದ ನೂರ ನಲವತ್ತು, ಮಿರಾಬುಲ್ಲಾ ಬಿಡಿ ತೊಂಬತ್ತು ರೂಪಾಯಿಂದ ನೂರ ಎಂಬತ್ತು, ಚಾಕ್ಲೇಟ್ ಬಿಡಿ ನೂರು ರೂಪಾಯಿಂದ ನೂರ ಎಂಬತ್ತು, ಮಿರಾಬುಲ್ಲಾ ಗೋಲ್ಡ್ ಬಿಡಿ ನೂರ ಇಪ್ಪತ್ತು ರೂಪಾಯಿಂದ ನೂರ ಎಂಬತ್ತು, ಬಿಸ್ಕಿನ್ ಬಿಡಿ ನೂರ ಎಂಬತ್ತು ರೂಪಾಯಿಂದ ಇನ್ನೂರ ಅರವತ್ತು. ಧನ್ಯವಾದಗಳು ಸ್ನೇಹಿತರೆ, ಲೈಕ್ ಮಾಡಿ.